3 star Mangaluru YouTube ಚಾನೆಲ್ನ ಪರವಾಗಿ ನಮ್ಮೆಲ್ಲ ವೀಕ್ಷಕ ಬಾಂಧವರಿಗೆ ಆತ್ಮೀಯ ಸ್ವಾಗತ. ಇವತ್ತು ನಾನು ದೇಗುಲ ಭೇಟಿಯಿಂದ ಏನೆಲ್ಲ ಪ್ರಯೋಜನಗಳಿವೆ ಅಂತ ತಿಳಿಸ್ತಾ ಇದ್ದೇನೆ. ತುಂಬ ದೇವಸ್ಥಾನ ಸುತ್ತುತ್ತಾ ಇದ್ದೇನೆ, ಆದರೂ ನೆಮ್ಮದಿ ಇಲ್ಲ ಅಂತ ತುಂಬ ಜನ ಹೇಳೋದನ್ನು ನಾನು ಕೇಳಿದ್ದೇನೆ. ಇವತ್ತು ಈ ವಿಡಿಯೋದಲ್ಲಿ ದೇವಸ್ಥಾನಕ್ಕೆ ಹೋಗುವ ಮೊದಲು ಯಾವೆಲ್ಲ ನಿಯಮಗಳನ್ನು ಪಾಲಿಸಬೇಕು ಅಂತ ತಿಳಿಸಿಕೊಡುವ ಸಣ್ಣ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೇನೆ. ಇವುಗಳನ್ನು ನೆನಪಿನಲ್ಲಿ ಇಟ್ಟುಕೊಂಡು ದೇವರ ದರ್ಶನ ಮಾಡಿದರೆ ಖಂಡಿತ ಜೀವನದಲ್ಲಿ ನೆಮ್ಮದಿ ಸಿಗುತ್ತೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡ್ತೀರಲ್ವಾ? ದೇವಸ್ಥಾನಕ್ಕೆ ಭೇಟಿ ನೀಡುವುದರಿಂದ ಜೀವನದಲ್ಲಿ ಸಕಾರಾತ್ಮಕತೆ, ಮಾನಸಿಕ ನೆಮ್ಮದಿ ದೊರೆಯುತ್ತದೆ. ದೇವಸ್ಥಾನದ ಸುತ್ತಮುತ್ತ ತಾಮ್ರದ ಎಳೆಗಳು ಇರುವುದರಿಂದ ಇದು ಭೂಮಿಯ ಕಾಂತದ ಅಲೆಗಳನ್ನು ಹೀರಿ ಸುತ್ತಲೂ ಹೊರಸೂಸುತ್ತದೆ. ಇದರಿಂದಾಗಿ ದೇವಸ್ಥಾನಗಳಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ನಮ್ಮ ಶರೀರ ಹೀರಿಕೊಳ್ಳಲು ಅನುವು ಮಾಡುತ್ತದೆ. ಇದು ವೈಜ್ಞಾನಿಕವಾಗಿ ಸಾಬೀತಾದ ಸತ್ಯ. ಹೆಚ್ಚಿನವರು ದೇವಸ್ಥಾನಕ್ಕೆ ನಾವು ಪ್ರತಿನಿತ್ಯ ಹೋಗ್ತಾ ಇರ್ತೇವೆ, ಆದರೂ ಯಾಕೋ ಮಾನಸಿಕವಾಗಿ ನೆಮ್ಮದಿ ಇಲ್ಲ ಅಂತ ಕೊರಗ್ತಾರೆ. ನಂತರ ದೇವರನ್ನೇ ದೂಷಣೆ ಮಾಡ್ತಾರೆ. ಆದರೆ ಈ ಥರ ಆಗುವುದಕ್ಕೆ ಕಾರಣ ನಾವು ದೇವಸ್ಥಾನಕ್ಕೆ ಹೋಗುವಾಗ ಮಾಡುವಂತಹ ಕೆಲವು ತಪ್ಪುಗಳು. ಈ ತಪ್ಪುಗಳನ್ನು ಯಾರೂ ಕೂಡ ಬೇಕಂತ ಮಾಡೋದಿಲ್ಲ, ಆಯಿತಾ? ನಮಗೆ ಅದರ ಬಗ್ಗೆ ಅರಿವಿಲ್ಲದೆ ಆಗುವಂತಹ ಸಂಗತಿಗಳು ಅಷ್ಟೆ. ಆದ್ದರಿಂದ ನಮ್ಮ ಧರ್ಮಗ್ರಂಥಗಳಲ್ಲಿ ದೇವಸ್ಥಾನಕ್ಕೆ ಭೇಟಿ ನೀಡುವ ಮುನ್ನ ಯಾವೆಲ್ಲ ನಿಯಮಗಳನ್ನು ಪಾಲಿಸಬೇಕೆಂದು ಇದೆ ಅಂತ ನೋಡೋಣವಾ? ಮೊದಲನೇದಾಗಿ, ದೇವಸ್ಥಾನಕ್ಕೆ ಹೋಗುವ ಮೊದಲು ದೇಹ ಮನಸ್ಸು ಎರಡೂ ಕೂಡ ಶುಚಿಯಾಗಿರಬೇಕು. ಎರಡನೇದಾಗಿ, ಸಾಂಪ್ರದಾಯಿಕ ಉಡುಗೆಗಳನ್ನು ತೊಡಬೇಕು. ಯಾಕೆ ಸಾಂಪ್ರದಾಯಿಕ ಉಡುಗೆಗಳನ್ನು ತೊಡಬೇಕು ಅಂತ ಕೇಳಿದರೆ, ನಮ್ಮಿಂದಾಗಿ ಬೇರೆ ಭಕ್ತರ ಚಿತ್ತಚಾಂಚಲ್ಯ ಆಗಬಾರದು ಅನ್ನುವ ಕಾರಣಕ್ಕೆ ದೇವಸ್ಥಾನಕ್ಕೆ ಭೇಟಿ ನೀಡುವಾಗ ಮೈ ಮುಚ್ಚುವಂತೆ, ಮನಸ್ಸಿಗೆ ಒಪ್ಪುವಂತೆ ಉಡುಗೆಗಳನ್ನು ತೊಡಬೇಕು. ಮೂರನೇದಾಗಿ, ದೇವಾಲಯ ಪ್ರವೇಶಿಸುವ ಮೊದಲು ತಲೆಬಾಗಿ ಮೆಟ್ಟಲು ಸ್ಪರ್ಶಿಸಿ ನಮಸ್ಕರಿಸಿ ಬಲಗಾಲಿಟ್ಟು ಪ್ರವೇಶ ಮಾಡಬೇಕು. ಇಲ್ಲಿ ಬಗ್ಗಿ ನಮಸ್ಕರಿಸುವ ಉದ್ದೇಶವೆಂದರೆ ನನ್ನ ಅಹಮ್ಮನ್ನು ದೇವಾಲಯದ ಹೊರಗೆ ಬಿಟ್ಟು ಭಗವಂತನಿಗೆ ಶರಣಾಗಿ ಬಂದಿದ್ದೇನೆ ಅನ್ನುವುದರ ಸಂಕೇತ.
ನಾಲ್ಕನೆಯದಾಗಿ, ಭಗವಂತನಿಗೆ ಕಾಯ ವಾಚ ಮನಸ ನಮ್ಮನ್ನು ನಾವು ಅರ್ಪಿಸಿಕೊಳ್ಬೇಕು. ಅಂದರೆ ದೇವಾಲಯ ಪ್ರವೇಶಿಸಿದ ನಂತರ ನಮ್ಮ ಎಲ್ಲ ಹೊರ ಪ್ರಪಂಚದ ಆಲೋಚನೆಗಳನ್ನು ಹೊರಗೆ ಬಿಟ್ಟು ಮೊಬೈಲ್ ಸೈಲೆಂಟ್ ಮಾಡಿ ಭಗವದರ್ಪಣ ಭಾವನೆಯಿಂದ ಪ್ರಾರ್ಥಿಸಿದರೆ ನಮ್ಮ ಪ್ರಾರ್ಥನೆಯನ್ನು ದೇವರು ಆಲಿಸುತ್ತಾರೆ ಅನ್ನುವ ನಂಬಿಕೆ ಇದೆ. ಐದನೆಯದಾಗಿ, ದೇವರ ವಿಗ್ರಹದ ಎದುರಿಗೆ ಮುಖಾಮುಖಿಯಾಗಿ ನಿಂತು ನಮಸ್ಕಾರ ಮಾಡಬಾರದು. ದೇವರ ಬಲಭಾಗದಲ್ಲಿಯೇ ನಮಸ್ಕರಿಸಬೇಕು. ಆರನೆಯದಾಗಿ, ಚರ್ಮದ ಕೈಚೀಲ, ಚರ್ಮದ ಬೆಲ್ಟ್, ಸಾಕ್ಸ್ ಇವುಗಳನ್ನೆಲ್ಲ ಧರಿಸಿ ದೇವಸ್ಥಾನದ ಒಳಗೆ ಹೋಗಬಾರದು. ಏಳನೆಯದಾಗಿ, ಕೊಳೆತು ಹೋದ ಒಣಗಿದ ಹೂವು ಹಣ್ಣುಗಳನ್ನು ದೇವರಿಗೆ ಅರ್ಪಿಸಬಾರದು. ಎಂಟನೇದಾಗಿ, ದೇವಸ್ಥಾನಕ್ಕೆ ಹೋಗಿ ಬೇರೆ ದೇವರನ್ನು ನಿಂದಿಸುವುದು, ಬೇರೆ ವ್ಯಕ್ತಿಗಳನ್ನು ನಿಂದಿಸುವುದು, ದೂರುವುದು, ಕಾಡು ಹರಟೆ ಹೊಡೆಯುವುದು, ಬೊಬ್ಬೆ ಹಾಕಿ ಮಾತನಾಡುವುದು, ಜೋರಾಗಿ ನಗುವುದು ಇತ್ಯಾದಿಗಳನ್ನು ಮಾಡಬಾರದು. ದೇವರ ಶ್ಲೋಕ, ದೇವರ ನಾಮ ಜಪ ಮಾಡ್ತಾ ಇರಬೇಕು. ಒಂಬತ್ತನೇದಾಗಿ, ಗರ್ಭಗುಡಿಯ ವಿಗ್ರಹಗಳನ್ನು ಮುಟ್ಟಬಾರದು. ಹತ್ತನೇದಾಗಿ, ದೇವಸ್ಥಾನಕ್ಕೆ ನಾವು ಕೊಟ್ಟ ಸೊತ್ತುಗಳಲ್ಲಿ ದಾನಿಗಳು ಅಂತ ಹೆಸರು ನಮೂದಿಸಬಾರದು. ಹಾಗೆಯೇ ದೇವಸ್ಥಾನಕ್ಕೆ ಒಮ್ಮೆ ಸೊತ್ತುಗಳನ್ನು ಸಮರ್ಪಿಸಿದರೆ ಅಲ್ಲಿಗೆ ಅದು ನಮ್ಮದಲ್ಲ. ಮತ್ತೆ ಅದನ್ನು ಪದೇ ಪದೇ ಅದು ನಾನು ಕೊಟ್ಟಿದ್ದು, ಅದು ನಾನು ಕೊಟ್ಟಿದ್ದು ಅಂತ ಹೇಳಿದರೆ ಆ ಸೊತ್ತುಗಳು ದೇವಸ್ಥಾನಕ್ಕೆ ಅಥವಾ ದೇವರಿಗೆ ಸಮರ್ಪಿತವಾಗುವುದಿಲ್ಲ. ಹನ್ನೊಂದನೆಯದಾಗಿ, ದೇವಸ್ಥಾನಕ್ಕೆ ಹೋಗಿ ನಮ್ಮ ಆಡಂಬರವನ್ನು ಪ್ರದರ್ಶಿಸಬಾರದು. ಹನ್ನೆರಡನೇದಾಗಿ, ದೇವರ ಪ್ರಸಾದವನ್ನು ಸ್ವೀಕರಿಸದೆ ಹಾಗೆಯೇ ಬರಬಾರದು. ನೀಡಿದ ಪ್ರಸಾದವನ್ನು ನಾವು ತಿನ್ನದೆ ಬೇರೆಯವರಿಗೆ ನೀಡಬಾರದು. ಹದಿಮೂರನೇದಾಗಿ, ಬೇರೆ ಭಕ್ತಾದಿಗಳ ದರ್ಶನಕ್ಕೆ ಅಡ್ಡಿಪಡಿಸಬಾರದು. ಹದಿನಾಲ್ಕನೇದಾಗಿ, ದೇವಸ್ಥಾನದ ಎದುರಿಗೆ ಚಪ್ಪಲಿ ಬಿಡಬಾರದು. ಹದಿನೈದನೇದಾಗಿ, ದೇವಸ್ಥಾನಕ್ಕೆ ಹೋದ ಕೂಡಲೇ ಗಂಟೆ ಬಾರಿಸಬೇಕು. ಹಿಂತಿರುಗಿ ಬರುವಾಗ ಗಂಟೆ ಬಾರಿಸಬಾರದು. ಹದಿನಾರನೇದಾಗಿ, ಚಿತ್ತಶುದ್ಧಿಯಿಂದ ದೇವರ ಧ್ಯಾನವನ್ನು ಮಾಡುತ್ತಾ ಪ್ರದಕ್ಷಿಣೆ ಮಾಡಿದರೆ ಕೋಟಿ ಯಾಗಗಳ ಫಲವಿದೆ ಅಂತ ಶಾಸ್ತ್ರ ಹೇಳ್ತದೆ. ಗಣೇಶ ದೇವರಿಗೆ ಒಂದು ಸುತ್ತು, ಸೂರ್ಯ ದೇವರಿಗೆ ಎರಡು ಸುತ್ತು, ಶಿವದೇವರಿಗೆ ಮೂರು ಸುತ್ತು, ದೇವಿ ಹಾಗೂ ವಿಷ್ಣು ದೇವರಿಗೆ ನಾಲ್ಕು ಸುತ್ತು, ಅಶ್ವತ್ಥ ವೃಕ್ಷಕ್ಕೆ 7 ಸುತ್ತು ಪ್ರದಕ್ಷಿಣೆ ಹಾಕುವುದು ವಾಡಿಕೆ. ಇಲ್ಲಿ ಬೆಳಗಿನ ಪ್ರದಕ್ಷಿಣೆ ಕಾಯಿಲೆ ನಿವಾರಣೆಗೆ, ಮಧ್ಯಾಹ್ನದ ಪ್ರದಕ್ಷಿಣೆ ಇಷ್ಟಾರ್ಥ ಪ್ರಾಪ್ತಿಗೆ, ಸಂಜೆಯ ಪ್ರದಕ್ಷಿಣೆ ಪಾಪನಾಶಕ್ಕೆ, ರಾತ್ರಿಯ ಪ್ರದಕ್ಷಿಣೆ ಮೋಕ್ಷ ಸಾಧನೆಗೆ.
ಇನ್ನು ದೇವರ ದರ್ಶನ ಪಡೆದ ನಂತರ ಸ್ವಲ್ಪ ಹೊತ್ತು ಕುಳಿತು ನಂತರ ಬರಬೇಕು. ಯಾಕೆ ಕುಳಿತು ಬರಬೇಕು ಅಂದರೆ ದೇವಸ್ಥಾನದಲ್ಲಿರುವ ಧನಾತ್ಮಕ ಶಕ್ತಿ ನಮ್ಮ ಶರೀರದಲ್ಲಿ ನೆಲೆಯಾಗಲು. ನಾನು ತುಳುನಾಡಿನವಳಾದ್ದರಿಂದ ಈ ನಿಯಮಗಳು ದೈವಸ್ಥಾನಗಳಿಗೆ ಕೂಡ ಅನ್ವಯವಾಗುತ್ತವೆ. ಆದ್ದರಿಂದ ವೀಕ್ಷಕ ಬಂಧುಗಳೇ, ಆದಷ್ಟು ಶ್ರದ್ಧಾಭಕ್ತಿಗಳಿಂದ ದೇವಸ್ಥಾನ ದೈವಸ್ಥಾನಗಳಿಗೆ ಭೇಟಿ ನೀಡಿ ಆ ಮೂಲಕ ಮಾನಸಿಕ ಶಾಂತಿ ನೆಮ್ಮದಿಗಳನ್ನು ಪಡೆದುಕೊಳ್ಳಿ ಅಂತ ಹಾರೈಸ್ತಾ, ಹೀಗೆ ಉತ್ತಮ ವಿಷಯಗಳ ವಿಡಿಯೋಗಳಿಗಾಗಿ 3 star Mangaluru YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಧನ್ಯವಾದಗಳು.